ಕೈ ಮತ್ತು ಕಾಲುಗಳು ದೇಹದಿಂದ ಸ್ವಲ್ಪ ದೂರದಲ್ಲಿರಬೇಕು, ರಿಲ್ಯಾಕ್ಸ್ಡ್ ಆಗಿರಬೇಕು. ದೇಹದ ಯಾವ ಸ್ನಾಯುಗಳನ್ನು ಕೂಡ ನಾವು ಬಿಗಿಯಾಗಿ ಟೈಟಾಗಿ ಹಿಡ್ಕೊಂಡಿರಬಾರ್ದು, ತುಂಬ ರಿಲ್ಯಾಕ್ಸಿಂಗ್ ಆಗಿ ಇರಬೇಕಾಗತ್ತೆ. ಈ ಯಾವುದೇ ರೀತಿಯಾದಂಥ ಚಲನೆ ಇಲ್ಲದೆ ನಿಶ್ಚಲವಾಗಿ ರಿಲ್ಯಾಕ್ಸ್ಡ್ ಆಗಿ ಮಲಗುವಂಥದ್ದು ಶವಾಸನ. ಈ ಆಸನ ಎಲ್ಲರಿಗೂ ಇಷ್ಟವಾಗುವಂಥದ್ದು. ಯಾಕಂದರೆ ಯೋಗಾಸನ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, ನನಗೊಂದು ಆಸನ ಗೊತ್ತು, ಯಾವುದು ಅಂದರೆ ಶವಾಸನ ಅಂತ. ಶವಾಸನ ತುಂಬ ಸುಲಭವಾಗಿ ಕಾಣಿಸುತ್ತೆ, ತುಂಬ ಪ್ರಯೋಜನಕಾರಿ ಕೂಡ ಹೌದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭ. ಅಂಗಾತ ಮಲ್ಕೊಳ್ಬೇಕು ಅಷ್ಟೆ. ನಾವೇನು ಯೋಗ ಮ್ಯಾಟ್ ಹಾಕಿರ್ತೀವಿ ಅದ್ರ ಮೇಲೆ ಅಂಗಾತ ಮಲ್ಕೊಳ್ಳೋದು ಅಷ್ಟೇ. ಆದರೆ ಮಲ್ಕೊಳ್ಳೋದು ಹೇಗೆ? ಸುಮ್ಮನೆ ಮಲ್ಕೊಳ್ಳೋದಲ್ಲ. ನಮ್ಮ ಕೈ ಮತ್ತು ಕಾಲುಗಳು ದೇಹದಿಂದ ಸ್ವಲ್ಪ ದೂರದಲ್ಲಿರಬೇಕು, ರಿಲ್ಯಾಕ್ಸ್ಡ್ ಆಗಿರಬೇಕು. ದೇಹದ ಯಾವ ಸ್ನಾಯುಗಳನ್ನು ಕೂಡ ನಾವು ಬಿಗಿಯಾಗಿ ಟೈಟಾಗಿ ಹಿಡ್ಕೊಂಡಿರಬಾರ್ದು, ತುಂಬ ರಿಲ್ಯಾಕ್ಸಿಂಗ್ ಆಗಿ ಇರಬೇಕಾಗತ್ತೆ. ನಿಧಾನವಾಗಿ ಉಸಿರಾಡಬೇಕು ಮತ್ತು ಅಲ್ಲಾಡದೆ ಮಲ್ಕೋಬೇಕು. ನಮಗೆ ಸುಮ್ಮನೆ ಮಲ್ಕೊಳ್ಳೋದು ಅಂದರೆ ಆಗಲ್ಲ, ಕೈ ಅಲ್ಲಾಡಿಸ್ತೀವಿ, ತಲೆ ಅಲ್ಲಾಡಿಸ್ತೀವಿ, ಕಾಲುಗಳನ್ನು ಮೂವ್ ಮಾಡ್ತಾನೇ ಇರ್ತೀವಿ. ಈ ಯಾವುದೇ ರೀತಿಯಾದಂಥ ಚಲನೆ ಇಲ್ಲದೆ ನಿಶ್ಚಲವಾಗಿ ರಿಲ್ಯಾಕ್ಸ್ಡ್ ಆಗಿ ಮಲಗುವಂಥದ್ದು ಶವಾಸನ. ಶವಾಸನದ ಪ್ರಯೋಜನಗಳು ತುಂಬ ಇದೆ. ಮೊದಲನೇದಾಗಿ ದೇಹ ಮತ್ತು ಮನಸ್ಸಿನ ಆಯಾಸವನ್ನು ಶವಾಸನ ಕಡಿಮೆ ಮಾಡುತ್ತೆ. ಯಾರೇ ಆಗಲಿ ತುಂಬ ಸುಸ್ತಾಗಿದೆ, ದೇಹಕ್ಕೆ ಸುಸ್ತಾಗಿದೆ, ಮನಸ್ಸಿಗೆ ಸುಸ್ತಾಗಿದೆ ಅಂತ ಅನಿಸಿದಾಗ ಶವಾಸನವನ್ನು ಅಭ್ಯಾಸ ಮಾಡ್ಬೋದು. ಶವಾಸನದಲ್ಲಿ ನಾವು ನಿಧಾನವಾಗಿ ಉಸಿರಾಡ್ತೀವಿ, ಅಥವಾ ನಮ್ಮ ಉಸಿರು ತುಂಬ ವೇಗವಾಗಿದ್ದರೂ ಕೂಡ ಆರಂಭದಲ್ಲಿ ಶವಾಸನವನ್ನು ಅಭ್ಯಾಸ ಮಾಡ್ತಾ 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 ನಮ್ಮ ಉಸಿರು ತುಂಬ ನಿಧಾನ ಆಗತ್ತೆ, ನಿಧಾನ ಗತಿಗೆ ಬರುತ್ತೆ. ಯಾವಾಗ ಉಸಿರು ನಿಧಾನ ಗತಿಗೆ ಬರುತ್ತೋ ಮನಸ್ಸಿನ ಫ್ಲಕ್ಚುಯೇಷನ್ಸ್ ಏನಿದೆ, ಮನಸ್ಸಿನಲ್ಲಿ ಬರ್ತಾ ಇರುವಂಥ ನೂರೆಂಟು ಯೋಚನೆಗಳು ಕೂಡ ಕಡಿಮೆ ಆಗುತ್ತೆ. ಇದು ಮಾನಸಿಕ ಶಾಂತಿಯನ್ನು ವೃದ್ಧಿ ಮಾಡುತ್ತೆ. ನಿದ್ದೆ ಕೂಡ ಚೆನ್ನಾಗಿ ಬರೋ ಥರ ನೋಡ್ಕೊಳ್ಳುತ್ತೆ. ಯಾರಿಗೆ ಇನ್ಸೋಮ್ನಿಯಾ ಇದೆ ಅವರು, ಇನ್ಸೋಮ್ನಿಯಾ ಅಂದರೆ ನಿದ್ರಾಹೀನತೆಯ ಸಮಸ್ಯೆ, ಅಂತಹ ಸಮಸ್ಯೆ ಇದ್ದವರು ಶವಾಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಅದು ನಿದ್ದೆ ಚೆನ್ನಾಗಿ ಬರೋ ಥರದಲ್ಲಿ ಮಾಡುತ್ತೆ. ಮಾನಸಿಕ ಒತ್ತಡ ಈಗ ಇದ್ದೇ ಇದೆ ಎಲ್ರಿಗೂ. ಮಾನಸಿಕ ಒತ್ತಡ ಕಡಿಮೆ ಆಗಬೇಕಾದ್ರೆ ಕೂಡ ನಾವು ಶವಾಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಇದನ್ನು ಯಾವಾಗ ಮಾಡಬೇಕು ಅಂದರೆ, ಮೊದಲನೇದಾಗಿ ನಾವು ಸಾಮಾನ್ಯವಾಗಿ ಯೋಗಾಸನದ ಅಭ್ಯಾಸ ಆದ ನಂತರ, ವ್ಯಾಯಾಮವನ್ನು ಮಾಡಿದ ನಂತರದಲ್ಲಿ ಕೊನೆಗೆ ಮಾಡುವಂಥದ್ದು ಅದು ಒಳ್ಳೆಯದೇ. ಅದ್ರ ಜೊತೆಗೆ ಯಾರಿಗೆ ಇನ್ಸೋಮ್ನಿಯಾ ಇದೆ ಅವರು ರಾತ್ರಿ ಮಲಗಿದಾಗ ಈ ರೀತಿಯಾಗಿ ನಿಶ್ಚಲವಾಗಿ ಮಲಗಿ ದೀರ್ಘ ಉಸಿರಾಟವನ್ನು ಮಾಡಬಹುದು. ಇದನ್ನು ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ, ಯಾರಿಗೆಲ್ಲ ಅಗತ್ಯ ಇದೆಯೋ ಎಲ್ಲರೂ ಕೂಡ ಶವಾಸನವನ್ನು ಅಭ್ಯಾಸ ಮಾಡ್ಬೋದು.